ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಿಮ್ಗೆ ಭಾಳ ಮಸ್ತಾಗಿ ಮನೆಯವರೆಲ್ಲರೂ ಸೇರಿ ಪ್ರೀತಿಯಿಂದ ಮಾಡುವಂತಹ ಮತ್ತು ಅಷ್ಟ ಪ್ರೀತಿಯಿಂದ ತಿನ್ನುವಂತಹ ಅಕ್ಕಿ ಸಂಡಿಗೆ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವಿ. ಹಬ್ಬದ ದಿನದಾಗ ಹೋಳಿಗೆ ಹುಗ್ಗಿ ಅದು ಮಾಡಿದಾಗ ಅದ್ರ ಜೊತೆ ಮಸ್ತಾಗಿರುವಂತಹ ಸಂಡಿಗೆ ರೀ ಒಂದು ಸಲ ಮಾಡಿದ್ರಿ ಅಂತಂದ್ರೆ ವರ್ಷ ಪೂರ್ತಿ ಆರಾಮ್ ಸರಿಯಾಗಿ ಇಟ್ಕೊಂಡು ತಿನ್ನಬಹುದು. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ಅತಿ ಸುಲಭವಾಗಿ ನಾವು ನೋಡೋ ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ನೋಡಿ, ಇದಕ್ಕೆ ಏನು ಮಾಡಬೇಕು ಅಂತಂದ್ರೆ ಒಂದು ಯಾವುದೇ ಬೌಲ್ದಾಗ ಅಥವಾ ಒಂದು ಪಾತ್ರೆದಾಗ ಏನು ಮಾಡಿರಿ, ಒಂದು 4 ಕಪ್ಪಷ್ಟು ರೇಷನ್ ಅಕ್ಕಿಯನ್ನು ಅಥವಾ ದಪ್ಪನ ಅಕ್ಕಿ ಅಥವಾ ಒಂದು ರೇಷನ್ ಅಕ್ಕಿಯನ್ನು 4 ಕಪ್ ತೊಗೊಂಡಿದ್ದೇವೆ. ಅವನ್ನ ಏನು ಮಾಡಿರಿ, ನೀವು ಹೋಗಿ ಒಂದು 2 ಸಲ ಚಲೋ ತಂಗಿ ವಾಶ್ ಮಾಡ್ಕೊಂಬರ್ರಿ. ಚಂದಂಗಿ ಅವನ್ನ ನೀವು ತೊಳ್ಕೊಂಡು ಬಂದು ಆದ್ಮೇಲೆ ಅದಕ್ಕೆ ಸ್ವಲ್ಪ ನೀವು ಮ್ಯಾಲೆ ನಿಲ್ಲುವಂಗೆ ನೀರು ಹಾಕಿ ಒಂದು ಪ್ಲೇಟನ್ನು ಮುಚ್ಚಿ 2 ದಿನ ನೆನೆಸ್ಬೇಕ್ರಿ. ನೆನಪಿಟ್ಕೊರಿ, 2 ಡೇಸ್, 2 ದಿನ ನೆನೆಸ್ಬೇಕು. ಆಮೇಲೆ ಈ ಸಂಡಿಗೆ ಮಾಡು ಹಿಂದಿನ ದಿನ ರಾತ್ರಿ ಏನು ಮಾಡಬೇಕು, 1 ಕಪ್ ನಾವಿಲ್ಲಿ ಸಾಬುದಾನನ ನೆನೆ ಇಡಬೇಕಾಕೈತ್ರಿ. ಯಾವಾಗ ಮಾಡತ್ತಿರ್ತೀರಿ ಅಂದ್ರೆ ನಾಳೆ ಮಾಡತ್ತದೀವಿ ಅಂತಂದ್ರೆ ಇವತ್ತು ಹಿಂದಿನ ದಿನ ರಾತ್ರಿ ಈ ಸಾಬುದಾನ ನೀವು ನೆನೆಸಿ ಇಟ್ಕೋರಿ. ಇಲ್ಲ ಒಂದು 4-5 ತಾಸು ನೆನೆಸಿಟ್ರು ನಡೀತೈತಿ, ಗೊತ್ತಾತ್ರಲ್ಲ. ಸ್ವಲ್ಪ ನೆನೆಸಿಟ್ಟಿದ್ದೀವಿ. ಈ ಕಡೆ ಅಕ್ಕಿ ನೀವು ನೋಡ್ಬೋದು, 2 ದಿನ ಇಲ್ಲ 3 ದಿನ ಇಡ್ತಂತಂದ್ರೆ 3 ದಿನನೂ ಈ ಅಕ್ಕಿ ನೆನೆಸ್ಬೋದು. ಆಮೇಲೆ 2 ದಿನ ಆದ್ಮೇಲೆ ಅಕ್ಕಿ ನೆನೆದಿರ್ತಾವ್ರಲ್ಲ, ಆ ನೀರೆಲ್ಲ ನಾವು ಸೋಸಿ ಈಗ ಮಿಕ್ಸರ್ ಜಾರ್ದಾಗ ಅಕ್ಕಿಯನ್ನು ಹಾಕಾಕತ್ತೇವ್ರಿ. ಅಕ್ಕಿಯನ್ನು ಹಾಕಿ ಅದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಒಮ್ಮೆ ಅರ್ಧ ಒಮ್ಮೆ ಅರ್ಧ ನಾವು ರುಬ್ಬನು. ಅದಕ್ಕೆ 1.5 ಕಪ್ ನೀರನ್ನು ನಾವಿಲ್ಲಿ ಫಸ್ಟಿಗೆ ಹಾಕಿ ಗರ್ರ ಅಂಥೇಳಿ ಚಾಲು ಮಾಡೋಣ. ಸಣ್ಣಂಗೆ ನೀವು ಬರೋಬ್ಬರಿಯಾಗಿ ಇದನ್ನು ರುಬ್ಕೊಂಡು ಬರ್ಬೇಕ್ರಿ, ಗೊತ್ತಾದ್ರೆ. ಒಂದು ಸಲ ಈಗ ನಾವು ರುಬ್ಕೊಂಡು ಬಂದಿದ್ದೀವಿ. ಇದನ್ನೇನು ಮಾಡೋಣ ಅಂತಂದ್ರೆ ಒಂದು ಯಾವುದೇ ಪಾತ್ರದಾಗ ಅಥವಾ ಯಾವುದೇ ಬೊಗಣೆಗೆ ಹಾಕ್ಕೊಂಡು ಇಟ್ಕೊಂಡ್ಬಿಡ್ನು. ಇನ್ನು ಉಳಿದಿರುವಂಥ ಅಕ್ಕಿನ ಮತ್ತೆ ಮಿಕ್ಸರ್ ಜಾರ್ದಾಗ ಹಾಕಿ ಅದಕ್ಕೆ ಇನ್ನೂ 1.5 ಕಪ್ ನೀರನ್ನು ನಾವಿಲ್ಲಿ ಸೇರಿಸೋಣ. ನೆನಪಿಟ್ಕೋರಿ, ಈಗ 3 ಕಪ್ ನೀರು ಹಾಕಿದಂಗೆ ಆಯಿತು. ಇಷ್ಟು ಹಾಕಿ ಗರ್ರ ಅನ್ಸ್ಕೊಂಡು ರುಬ್ಕೊಂಡು ತೊಗೊಂಬರ್ಬೇಕು. ತೊಗೊಂಡಾದ್ಮೇಲೆ ಇದೇಗೇನು ಹಾಕಿದಿರಲ್ಲ ಇದನ್ನು ಅದ್ರಾಗನ ಮಿಕ್ಸ್ ಮಾಡೋಣ. ಇಲ್ಲಿ ನಾವು ಸಾಬುದಾನಿ ಸಪ್ರೇಟ್ ರುಬ್ಬಾಕ್ತೀವಿ, ನೀವು ಅಲ್ಲೇ ಮೊದಲು ಸೇರಿಸಿ ರುಬ್ಬಿದ್ರು ನಡೀತಿತ್ತು. ಆ ಸಾಬುದಾನಿ ಏನೈತ್ರಲ್ಲ, ಈಗ ಆ 1 ಕಪ್ ಸಾಬುದಾನಿಗೆ ಮತ್ತು 1 ಕಪ್ ನೀರನ್ನು ನಾವಿಲ್ಲಿ ಹಾಕಿದೇವ್ರಿ. ಅಷ್ಟು ಹಾಕಿ ಬರೋಬ್ಬರಿಯಾಗಿ ಅದನ್ನು ರುಬ್ಕೊಂಡು ಸಣ್ಣಂಗೆ ರುಬ್ಬಿ ನಾವು ತೊಗೊಂಡು ಬಂದ ಈ ಅಕ್ಕಿ ರುಬ್ಬಿದೇವ್ರಲ್ಲ ಅದ್ರಾಗನ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಏನು ಮಾಡೋಣ ಅಂತಂದ್ರೆ ಚಂದಂಗಿ ಅದನ್ನು ಗರ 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 ಅಂತ ಹೇಳಿ ತಿರುಗಿಸಿ ಕೂಡಿಸಿ ಬಿಡ್ನೋರಿ. ನೀವು ಮೊದಲು ಆದರೆ ಎರಡು ಸೇರಿ ರುಬ್ಬಿದ್ರು ನಡೀತಿತ್ತು. ಈಗ 4 ಕಪ್ ನೀರಾಗ್ಯಾರ, ನೆನಪಿಟ್ಕೋರಿ, 4 ಕಪ್ ಅಷ್ಟು ನಾವು ನೀರನ್ನು ಹಾಕಿದ್ದೀವಿ, ಗೊತ್ತಾತ್ರಿ. ಈಗ ಬರೋಬ್ಬರಿಯಾಗೈತಿ. ಇನ್ನು ಮುಂದಕ್ಕೆ ಏನು ಮಾಡೋಣ, ಒಂದು ಯಾವ್ದಾದ್ರು ದೊಡ್ಡ ಪಾತ್ರೆ ತಗೋರಿ, ಅದಕ್ಕೆ 4 ಕಪ್ ನೀರು ಸಪ್ರೇಟ್ ಹಾಕಿರಿ. ಈಗ ಅದ್ರಾಗ ಇಲ್ಲಿ ನಾವು 8 ಕಪ್ ನೀರನ್ನು ಹಾಕಕತ್ತೀವಿ. ಎಷ್ಟು ರೀ? 8 ಕಪ್. ಟೋಟಲ್ ಎಷ್ಟು? 4 ಕಪ್ಪಿಗೆ 12 ಕಪ್ ನಾವು ನೀರನ್ನು ಹಾಕಿದಂಗೆ ಆಯಿತು, ನೆನಪಿಟ್ಕೋರಿ. ಆಮೇಲೆ ಉಪ್ಪನ್ನು ನಾವು ಸೇರಿಸ್ಬೇಕು. ಉಪ್ಪನ್ನು ನಾವಿಲ್ಲಿ 3 ಟೇಬಲ್ ಸ್ಪೂನ್ ಹಾಕಕತ್ತೀವಿ. ನಿಮಗೆ ಎಷ್ಟು ಬೇಕೋ ನೋಡ್ಕೊಂಡ ಅಷ್ಟು ನೀವು ಉಪ್ಪನ್ನು ಸೇರಿಸ್ಬೋದು. ಚೆಕ್ ಮಾಡಿರಿ, ಹಾಕ್ರಿ. ನಾವು 3 ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ದೀವಿ. ಅಷ್ಟು ಹಾಕಿ ಅದನ್ನು ಸ್ವಲ್ಪ ನೀರಾಗ ಮಿಕ್ಸ್ ಮಾಡಿಬಿಡ್ನು. ಆಮೇಲೆ ನಾವು ಏನು ಮಾಡೋಣ, 1/4 ಟೀ ಸ್ಪೂನ್ ಅಷ್ಟು ಪಾಪಡ್ ಖಾರ ಅಥವಾ ಹಪ್ಪಳ ಖಾರನ್ನು ಹಾಕಿ ಮುಂದೆ ರುಬ್ಬಿರುವಂತಹ ಏನಿದೆ ಪೂರ್ತಿ ಮಿಶ್ರಣ ಐತಿರಲ್ಲ ಅದನ್ನು ನೀರೊಳಗೆ ಒಂದು ಕೈಯಿಂದ ಹಾಕಬೇಕು, ಒಂದು ಕೈಯಿಂದ ತಿರುವಾಡ್ಕೋತಾ ಇರಬೇಕು. ಆ ಬುಟ್ಟಿ ಸಾನ್ ಅನ್ಸಾಕೈತು, ಅದಕ್ಕೆ ನಾವು ಅದನ್ನು ಈಗ ಬದಲಾಯಿಸಿ ಬಿಡ್ತೇವೆ. ನೀವು ಮೊದಲು ಏನು ಮಾಡಿರಿ, ತಗೊಳ್ಳುವಾಗನ ದೊಡ್ಡ ತೊಗೊಂಡೆ ಆಮೇಲೆ ಇದನ್ನು ಸಣ್ಣಂಗೆ ತಿರ್ವ್ಯಾಡ್ಕೋತ ಹೋಗ್ರಿ. ಈಗ ಬುಟ್ಟಿ ಒಳಗೆ ನಾವೇನು ಮಾಡೋಣ, ಗಂಟು ಗಿಂಟೆಲ್ಲ ಸ್ವಲ್ಪ ಹಿಂಗೆ ಅದನ್ನು ಮುಗಿಸ್ಕೋತ ಹೋಗೋಣ, ಎಲ್ಲ ಹೋಗಿ ಬಿಡ್ತಾವ್ರಿ. ಎಲ್ಲಿನೂ ನಿಮಗೆ ಲಂಸದು ಉಳಿಯಂಗಿಲ್ಲ, ಗೊತ್ತಾತಿಲ್ಲ. ಈಗ ನೋಡ್ಬೋದು ಅದನ್ನು ನೀವು ನೋಡತ್ತೀರಿ. ಮೊದಲೇ ಹೆಂಗಿತ್ತು ಪೂರ್ತಿ ತಿಳಿಯಿತು. ಈಗ ತಾನು ಸಣ್ಣಂಗೆ ಗಟ್ಟಿ ಹಾಕೋತ ಬರತೈತಿ. ಅದಕ್ಕೆ ಒಂದು ಬುಟ್ಟಿ ಅರೆ ಪರಾತರೆ ಮ್ಯಾಲೆ ಮುಚ್ಚ್ರಿ ಲೋ ಫ್ಲೇಮ್ದಾಗ. ಆಮೇಲೆ ಒಂದು 2-3 ನಿಮಿಷ ಆದ್ಮೇಲೆ ತೆಗೆದ ನೀವು ಕೆಳಗೆ ತೊಗೊಂಡ ಇದನ್ನು ಚಂದಂಗೆ ಮುಗುಚ್ಬೇಕ್ರಿ. ಒತ್ತಿ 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 ಮುಗುಚಿದ್ರಿ ಅಂತಂದ್ರೆ ಬರಬ್ಬರಿಯಾಗಿ ಮಸ್ತಾಗಿ ಈ ಒಂದು ಸಂಡಿಗೆ ಹಿಟ್ಟ ತಯಾರಾಗಕ್ಕೆ ಬಂದೈತಿ ಅಂಥೇಳಿ ಅರ್ಥ. ಇನ್ನು ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಅದ್ರಾಗ ನಾವಿಲ್ಲಿ ಎಳ್ಳನ್ನು ಹಾಕಾಕತ್ತೀವಿ. ಬಿಳಿ ಎಳ್ಳು ಮತ್ತು ಜೀರಿಗೆಯನ್ನು ಮೊದಲ ಕುದಿಯೋ ಹಾಕಿದ್ರೆ ಕಲರ್ ಬಿಡ್ತಿದ್ದು ಅನ್ನೋ ಕಾರಣಕ್ಕೆ ಆಮೇಲೆ ಹಾಕ್ತೀವಿ ಅಷ್ಟೇ ರೀ. ಆಮೇಲೆ ಅದನ್ನು ಕರೆಕ್ಟಾಗಿ ಒಮ್ಮೆ ಮಿಕ್ಸ್ ಮಾಡೋರಿ, ಚಂದಂಗಿ ಇದ್ರ ಜೊತೆ ಕೂಡ್ಕೊಂತೈತಿ, ಗೊತ್ತಾತ್ರಲ್ಲ. ಏನೇನು ಹಾಕಿದ್ದೀವಿ, ಎಳ್ಳು ಮತ್ತು ಜೀರಿಗೆ ಇಷ್ಟೇ ಎರಡನ್ನು ಹಾಕಿ ಬರೋಬ್ಬರಿಯಾಗಿ ಮಿಕ್ಸ್ ಮಾಡಿದ್ದೀವಿ. ಇದನ್ನೇನು ಮಾಡ್ರಿ, ನೀವು ಇಷ್ಟಾದ ಮೇಲ್ತ ಎಲ್ಲಿ ನೀವು ಸಂಡಿಗೆ ಹಾಕಕತ್ತಿರಲ್ಲ ಅಲ್ಲಿ ಹೋಗಿ ತೊಗೊಂಡು ಬರ್ರಿ. ಬಂದ ಮೇಲ್ತ ಸಂಡಿಗೆ ಹಾಕಕ್ಕೆ ಶುರು ಮಾಡೋಣ, ಗೊತ್ತಾದ್ರಿ. ಈಗ ಕರೆಕ್ಟಾಗಿ ಎಲ್ಲ ತಯಾರು ಮಾಡಿ ಇಟ್ಕೊಂಡಿದ್ದೀವಿ ನಾವು ಸಂಡಿಗೆ ಹಾಕಕ್ಕೆ. ಇನ್ನೇನಿಲ್ಲ ರೀ, ಸಂಡಿಗೆ ಮನೆ ಒಳಗೆ ಈ ಒಂದು ಈಟ ಹಿಟ್ಟು ಹಾಕೋದೈತಿ, ಆಮೇಲೆ ಸಂಡಿಗೆ ಬಿಡಕ್ಕೆ ಸ್ಟಾರ್ಟ್ ಆಗೋದೈತಿ. ಇದ್ರಾಗ ಸಾಬುದಾನಿ ಹಾಕೋದ್ರಿಂದ ಭಾಳ ಮಸ್ತ್ ಪಳ್ಳಾಗಿ ಮತ್ತು ಚಂದಂಗಿ ಸಾಫ್ಟಾಗಿ ಬರ್ತೈತ್ರಿ. ಈಗ ನೋಡ್ಬೋದು ಆ ಚಕಲಿ ಮನಿ ಏನಿರ್ತೈತಿಲ್ಲ ಅದ ಮನಿಯನೊಳಗೆ ನಾವು ಸಂಡಿಗೆಯನ್ನು ಹಾಕೋಣ. ಸಂಡಿಗೆ ಒಬ್ಬೊಬ್ರು ಸಂಡಿಗೆ ಅಂತೀರಿ, ಕುರುಡುಗಿ ಅಂತೀರಿ, ಏನು ಬೇಕಾದ ಅನ್ಬೋದ. ನಾ ಇಂಕತಗ ಹೇಳಿಲ್ಲ ಅನ್ಕೋಬೇಡ್ರಿ ಮತ್ತೆ. ಆಮೇಲೆ ನೋಡಿ ಈಗ ಒಂದೊಂದು ಒಂದೊಂದು ನಿಮಗೆ ಫಸ್ಟಿಗೆ ಸಣ್ಣ ಬೇಕಂತಂದ್ರೆ ಸಣ್ಣ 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 ಹೆಂಗೆ ಬೇಕೋ ಹಂಗೆ ಹಾಕ್ರಿ. ಎಷ್ಟು ಜಲ್ದಿ ಹಾಕತ್ತೋ ಅಷ್ಟು ಈಸಿಯಾಗಿ ಮಾಡೋ ಹಂಗೆ ನೀವು ಗುಂಡು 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 ಗಾಲಿ ಹಾಕೋತ ಬಂದರು ನಡಿತೈತ್ರಿ. ಇಲ್ಲ ಪೂರ್ತಿ ಚಂದಂಗಿನ ಬೇಕು ಅಂದ್ರಿ ಅಂತಂದ್ರೆ ಸಮಾಧಾನ್ಲೆ ಈ ರೀತಿಯಾಗಿ ಚಕಲಿ ಮಾಡ್ತಿರ್ತೀವಲ್ಲ ಹಂಗೆ ರೌಂಡ್ ಹಂಗೆ ಹಾಕೋತ ಬರ್ರಿ. ನಿಮಗೆ ಹೆಂಗೆ ಬೇಕೋ ಹೆಂಗೆ ಸರಳ ಅನ್ನಿಸ್ತೈತೋ ಆ ರೀತಿಯಾಗಿ ನೀವು ಮಾಡಬೇಕಾಕತ್ರಿ, ಗೊತ್ತಾದ್ರಲ್ಲ. ಅತಿ ಸುಲಭವಾಗಿ ಹಿಂಗೆ ಗುಂಡು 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 ಗಾಲಿಯನ್ನು ನಾವು ಮಾಡಿ ಬಿಸಿಲಾಗ ಬಿಡಬೇಕಾಕತ್ರಿ. ಏನು ಮಾಡ್ರಿ, ಮುಂಜಾನೆ ನಾ ಸೂರ್ಯ ಬರಾತಿರ್ತಾನಲ್ಲ ಅವಾಗನ ಎಲ್ಲ ಹಾಕಿದ್ರಿ ಅಂತಂದ್ರೆ ದಿನಾ ಪೂರ್ತಿ ಒಣಗ್ತಾವು. ಆಮೇಲೆ ಮಧ್ಯಾಹ್ನ ಹೋಗಿ ಏನು ಮಾಡ್ಬೋದು ನೀವು, ಒಂದು ಈಟ್ ಒಣಗಿದ್ದು ಅಂತಂದ್ರೆ ತಿರುಗಿಸಿ ಹಾಕಬಹುದು, ಗೊತ್ತಾತ್ರಲ್ಲ. ಹಿಂಗೆ 2 ದಿನ ನೀವು ಬಿಸಿಲಾಗ ಒಣಗಿಸ್ಬೇಕು. ಗೊತ್ತಾದ್ರೆ 2 ದಿನ ಬಿಸಿಲಾಗ ಬಿಡ್ರಿ. ಅದಾದ ಮ್ಯಾಲ್ತ ಬರೋಬ್ಬರಿಯಾಗಿ ಒಣಗಿ ಬರ್ತಾವು, ಮಸ್ತಾಗಿ ರೆಡಿ ಇರ್ತಾವು. ಗೊತ್ತಾತ್ರಲ್ಲ, ಒಂದು ವರ್ಷ ತನಕ ಏನೂ ಆಗಂಗಿಲ್ಲ. ನೀವು ಆರಾಮ್ಸಿರಿ ಎಟ್ಟು ಬೇಕೋ ಅಷ್ಟು ಮಾಡಿ ಇಟ್ಟುಕೊಳ್ಬೋದು. ಇನ್ನು 4 ಕಪ್ಪಿಗೆ ನಾವು ನಿಮಗೆ ನೀರು ಅಳತಿ ಹೇಳಿದೆವು. ಇಲ್ಲ ನಾವು ಜಾಸ್ತಿ ಮಾಡಿರ್ತೀವಿ ಅಂತಂದ್ರೆ ಆ ಹಿಟ್ಟು ಎಟ್ಟು ಮಾಡ್ಕೊಂಡಿರ್ತಿರಲ್ಲ ಅದ್ರ ಡಬಲ್ ನೀರನ್ನು ಹಾಕ್ಬೋದು. ಒಂದು ತಿಳ್ಕೊರಿ, ಒಂದು ಬುಟ್ಟಿ ಒಳಗೆ ಒಂದು ಪೂರ್ತಿ ಬುಟ್ಟಿ ಹಿಟ್ಟು ಮಾಡಿರಿ ಅಂತ ತಿಳ್ಕೊ ರುಬ್ಬಿ ಅದ್ರ ಡಬಲ್. ಆಮೇಲೆ ಈಗ ನೋಡ್ಬೋದು ಸಂಡಿಗೆ ಒಣಗಿ ಚಂದಂಗಿ ಬಂದಾವ. ಇಷ್ಟು ಮಸ್ತಾಗಿ ಕಾಣತಾವು, ಪೂರ್ತಿಯಾಗಿ ಒಣಗಿದಾವು. ಇದನ್ನು ನಾವು ಆರಾಮ್ ಸರಿಯಾಗಿ ತೆಗೆದು ಇಟ್ಕೊಳ್ಬೋದು. ಆದ್ರೆ ನಿಮ್ಗೆ ಏನು ಮಾಡ್ಬೇಕು, ಇನ್ನು ನಾವು ಒಂದು ಸಂಡಿಗೆಯನ್ನು ಕರೆದು ತೋರಿಸ್ಬೇಕಿರಲ್ಲ, ನೋಡಿ ಹೆಂಗೆ ಬಂದಾವ ಅಂಥೇಳಿ ಗೊತ್ತಾಗ್ತೈತಿ. ಈಗ ಸ್ವಲ್ಪ ಎಣ್ಣೆಯನ್ನು ಕಾಯ್ಕಿಟ್ಟಿದ್ವಿ. ಎಣ್ಣೆ ಕಾದಾದ್ಮೇಲೆ ಅದ್ರಾಗ ಸಂಡಿಗೆಯನ್ನು ಹಾಕಿ ಕೂಡ್ಲೆನ ಅರಳಿ ಚಂದಂಗಿ ಬರತೈತ್ರಿ. ಇಷ್ಟು ಮಸ್ತಾಗಿ ಬಂತು ಅಂತಂದ್ರೆ ಸಂಡಿಗೆ ಪದ ಸರಿಯಾಗಿ ರೆಡಿ ಆಗೈತಿ ಅಂಥೇಳಿ ಅರ್ಥ. ಹಂಗಾದ್ರೆ ಸಂಡಿಗೆ ಅಥವಾ ಕುರುಡ್ಗೆಯನ್ನು ನೀವು ಮಾಡೋದನ್ನು ಮರಿಬ್ಯಾಡ್ರಿ. ತಪ್ಪಲಾರ್ದ ಪಟ್ ಪಟ್ ಅಂಥೇಳಿ ಬಿಸಿಲ್ದಿನಾಗ ಮಾಡ್ಕೋರಿ, ವರ್ಷ ಪೂರ್ತಿ ಇಟ್ಕೊಂಡು ಆರಾಮ್ ಸರಿಯಾಗಿ ತಿನ್ರಿ ಅಂಥೇಳಿ ನಾವು ಹೇಳ್ತೀವಿ. ಹಂಗೆ ಈಗ ನೋಡ್ಬೋದು ಅವು ಏಕದಮ್ ಪಳ್ಳಾಗಿ ಚಲೋ ತಂಗಿ ಪಾಪಡಿ ಅನ್ನಿಸ್ತಾವೆ ನಿಮಗೆ ತಿನ್ನುವಾಗ, ಅಟ್ಟು ಬರೋಬ್ಬರಿಯಾಗಿ ಬಂದಾವು. ನೋಡ್ಬೋದು ಇಟ್ಟು ಸಂಡಿಗೆ ಇದ್ದಿದ್ದು ದೊಡ್ಡದಾಗಿ ಅರಳಿ ಚಂದಂಗಿನೂ ಬಂದೈತಿ. ಹಿಂಗೆ ಇದಕ್ಕಿಂತ ಮೊದಲು ಸಾಬುದಾನಿ ಹಾಕಲಾರ್ದ ಮಾಡೋರಿದ್ರಿ ಅಂತಂದ್ರೆ ನಮ್ಮ ಮೊದಲು ಅಪ್ಲೋಡ್ ಮಾಡಿದೀವಿ, ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ತಾವು ನೋಡ್ಬೋದು ರೀ. ಹಂಗಾದ್ರೆ ಸಂಡಿಗೆ ಇಷ್ಟ ಆಗಿದ್ದೀವಿ ಆಗ್ಯಾವು ಅಂತ ನಾವಂತರೂ ಆಗಿರ್ತೀವಿ, ಸಂಡಿಗೆ ಆಗ್ಯಾವ ಅಂಥೇಳಿ ಅನ್ನಿಸ್ತೀವಿ. ಹಾಗಾದ್ರೆ ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.